ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ KAS ಮರುಪರೀಕ್ಷೆಯಲ್ಲಿ ಆಗಿರುವಂಥ ಒಂದು ಪ್ರಶ್ನೆ ಪತ್ರಿಕೆ ದೋಷಕ್ಕೆ ಸಂಬಂಧಪಟ್ಟ ಹಾಗೆ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು KATಯ ಮೊರೆ ಹೋಗಿರುವಂಥದ್ದು ನಿಮ್ಗೆ ಗೊತ್ತಿದೆ. KAT ಮೊರೆ ಹೋಗಿರೋದಕ್ಕೆ ಈಗ ಆಲ್ರೆಡಿ ಸಕಾರಾತ್ಮಕ ಸ್ಪಂದನೆ ಕೂಡ ಸಿಕ್ಕಿತ್ತು. ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಟ್ರಿಬ್ಯುನಲ್ಲು KPSC ಅವರಿಗೆ ಒಂದು ನೋಟಿಸನ್ನು ಕಳಿಸೋದಕ್ಕೆ ಈಗ ಆಲ್ರೆಡಿ ಹೇಳಿದೆ, ಡೈರೆಕ್ಷನ್ ಕೊಟ್ಟಿದೆ. ಸೊ ಅದರ ಜೊತೆ ಇವತ್ತಿನವರೆಗೂ ಅಂದರೆ ಇವತ್ತು ವಿಚಾರಣೆ ಇದೆ KATಯಲ್ಲಿ ಮತ್ತೊಮ್ಮೆ. ಸೊ ಈ ವಿಚಾರಣೆವರೆಗೂ ಕೂಡ ಯಾವುದೇ ಫಲಿತಾಂಶದ ಬಗ್ಗೆ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳದಂತೆ KPSCಗೆ ಒಂದು ತಾತ್ಕಾಲಿಕ ತಡೆಯನ್ನು ನೀಡಿದೆ. ಸೊ ಇವತ್ತು ಮತ್ತೊಮ್ಮೆ ಈ ಪ್ರಕರಣದ ವಿಚಾರಣೆ ನಡೆಯಲಿದ್ದು, ಸೊ ಇವತ್ತು ಏನಾಗಬಹುದು, ಏನೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟು. ತುಂಬ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ದೀರಿ, ಪ್ರಕರಣವನ್ನು ಈಗ ಹಾಕಿರುವಂಥವ್ರು, ವಿಶೇಷವಾಗಿ KAT ಮೊರೆ ಹೋಗಿರೋರು ಏನೆಲ್ಲ ದಾಖಲೆಗಳನ್ನು ವಿಶೇಷವಾಗಿ ಕೊಟ್ಟಿದ್ದೀರಾ ಅಂತ. ಆ್ಯಂಡ್ ಮೊದಲನೇದಾಗಿ ಇದಾಗಿರುವಂಥದ್ದು ಪ್ರಶ್ನೆ ಪತ್ರಿಕೆಯಲ್ಲಿನ ಒಂದು ಪ್ರಶ್ನೆಗಳ ಲೋಪದೋಷ. ಸೊ ಅದನ್ನು ಕೂಡ ತುಂಬ ಮೆನ್ಷನ್ ಮಾಡಿದ್ದಾರೆ. ಸೀರಿಯಸ್ ಆದಂಥ ಗಂಭೀರವಾದಂಥ ಪ್ರಕರಣ ಅಂತ KAT ಇದನ್ನು ಕೂಡ ಪರಿಗಣಿಸಿದೆ. ಸೊ ಈಗ ನೆಕ್ಸ್ಟು ಏನು, ನೀವೆಲ್ಲ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ತುಂಬ ಜನ ಸಹಾಯವನ್ನು ಮಾಡಿದ್ರಿ ಅಕ್ಷರ ತಂಡದವರಿಗೆ. ಆ್ಯಂಡ್ ವಿಶೇಷವಾಗಿ ನಿಮ್ಮೆಲ್ಲರ ಪರವಾಗಿ ಈ ಕೃಷ್ಣ ಮತ್ತು ಸಂತೋಷಣ್ಣ ಬೇರೆ ಬೇರೆಯವರು ಎಲ್ಲರೂ ಕೂಡ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ ಏನು ಕಾನೂನಾತ್ಮಕ ಹೋರಾಟಕ್ಕೆ. ಸೊ ಅವರೆಲ್ಲರಿಗೂ ಕೂಡ ನೀವು ಈಗ ಆಲ್ರೆಡಿ ಈ ಹಿಂದೆ ಕೂಡ ತುಂಬ ಹೆಚ್ಚಿನ ಮಟ್ಟದಲ್ಲಿ ಕೋರ್ಟ್ ವಿಷಯಕ್ಕೆ ಆರ್ಥಿಕವಾಗಿ ಸಹಾಯ ಮಾಡಿದ್ರಿ. ಸೊ ಅಗೇನ್ ತುಂಬ ಹಣದ ಅವಶ್ಯಕತೆ ಇದೆ, because ಅವರು ಹೋರಾಟ ಮಾಡ್ತಾ ಇರುವಂಥದ್ದು ಒಬ್ಬ ಹಿರಿಯ ಅನುಭವಿ ವಕೀಲರನ್ನ ಇಟ್ಕೊಂಡು. ಸೊ ಅವರಿಗೆ ಭರಿಸಬೇಕಾದಂಥ ಶುಲ್ಕದ ಬಗ್ಗೆ ಆಗಿರ್ಬೋದು ಎಲ್ಲವೂ ಕೂಡ. ಸೊ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಒಂದು ಅಕ್ಷರ ತಂಡದ ಟೆಲಿಗ್ರಾಮ್ನ ಲಿಂಕನ್ನು ಹಾಕಿದ್ದೀನಿ. ಸೊ ಆ ಲಿಂಕ್ ಮೂಲಕ ಜಾಯ್ನ್ ಆಗಿ ಸಾಧ್ಯವಾದಷ್ಟು ನಿಮಗೆ ಸಹಾಯವನ್ನು ಮಾಡಿ. ಕಾರಣ ಇಷ್ಟೇ, ಇದೊಂದು ಒಳ್ಳೆಯ ಹಿತಾಸಕ್ತಿಗೋಸ್ಕರ ಹೋರಾಟ ನಡೀತಾ ಇದೆ. ಇದಾದ ಮೇಲೆ ಅಂದರೆ ಈ KAS ಮರುಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಸಿಗಬೇಕಾದಂಥ ನ್ಯಾಯ ಇನ್ ಕೇಸ್ ನ್ಯಾಯಾಲಯದಿಂದ ಸಿಕ್ತು, ಈ ವಿಷಯದಲ್ಲಿ ಗೆಲುವಾಯಿತು ಅಂತಂದರೆ ಈ ಮುಂದೆ ಅಕ್ಷರ ತಂಡದ ಕೆಲಸ ಇನ್ನಷ್ಟು ಹೆಚ್ಚಿದೆ ಆ್ಯಂಡ್ ಜವಾಬ್ದಾರಿ ಕೂಡ ಹೆಚ್ಚಿದೆ. ಸೊ ಅದರ ಬಗ್ಗೆ ಏನೇನಿದೆ, ಮುಂದಿನ ಕೆಲವೊಂದಿಷ್ಟು ರೂಪುರೇಷೆಗಳು ಏನು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಸದ್ಯಕ್ಕೆ ಇದು ತುಂಬ ಅವಶ್ಯಕತೆ ಇರೋದ್ರಿಂದ ಆದಷ್ಟು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ ಆ್ಯಂಡ್ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ. ಬೇರೆ ಬೇರೆ ದಾರಿಯಾಗಿದ್ದರೂ ಕೂಡ ಉದ್ದೇಶ ಒಂದೇ ಇದೆ ಇಲ್ಲಿ. ಸೊ ಉದ್ದೇಶ ಏನು, ಒಟ್ಟಿನಲ್ಲಿ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಭಾಗದ ಅಭ್ಯರ್ಥಿಗಳಿಗೆ ಈ ಒಂದು KAS ಮರುಪರೀಕ್ಷೆಯಲ್ಲಾಗಿರುವಂಥ ಅನ್ಯಾಯದ ವಿರುದ್ಧ ನ್ಯಾಯ ಸಿಗಬೇಕು. ಸೊ ಅವರೆಲ್ಲರಿಗೂ ಕೂಡ ಒಂದು ಸರಿಯಾದ ಕ್ರಮ ಆಗಬೇಕು. ಅದು ಯಾವ ರೀತಿ ಕ್ರಮ ಏನು ಅನ್ನೋದು ನ್ಯಾಯಾಲಯ ಮತ್ತು KPSC and ಸರ್ಕಾರಕ್ಕೆ ಬಿಟ್ಟಿದ್ದು. ಸೊ ಅವ್ರು ಏನು ಕ್ರಮ ತೆಗೆದುಕೊಳ್ತಾರೆ, ಏನು ಮಾಡ್ತಾರೆ ಅನ್ನೋದು, ಸೊ ಅದನ್ನು ಅವರು ಖಂಡಿತವಾಗಿ ಮಾಡಲೇಬೇಕು. ಆ ಕಾರಣಕ್ಕಾಗಿ ಈ ಹೋರಾಟ. ಹಾಗೆ ಬೇರೆ ಬೇರೆ ವಿಷಯಗಳದ್ದು ಕೂಡ ತುಂಬ ಪ್ರಮುಖವಾದಂಥ ಅಂಶಗಳಿವೆ.
KPSCಲಿ ಬಿಡುಗಡೆ ಆಗಬೇಕಾಗಿರುವಂಥ ಕೆಲವೊಂದಿಷ್ಟು ಫಲಿತಾಂಶಗಳಾಗಿರ್ಬೋದು, ಅಪ್ಕಮಿಂಗ್ ನೋಟಿಫಿಕೇಷನ್ಸು, ಬೇರೆ ಬೇರೆ ವಿಷಯಗಳು ಎಲ್ಲದಕ್ಕೂ ಕೂಡ ಒಂದಿಷ್ಟು ವೇಗ ಅನ್ನೋದು ಸಿಗಬೇಕಿದೆ. ಕಾರಣ ಇಷ್ಟೇ, ಈ ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆದು ಪರೀಕ್ಷೆದು ಇಷ್ಟೊಂದು ಕಾಂಪ್ಲಿಕೇಟ್ ಆಗೋದಕ್ಕೆ ಕಾರಣ ಏನು ಅಂತಂದರೆ 6-7 ವರ್ಷಗಳ ನಂತರ ಅಧಿಸೂಚನೆ ಆಗುತ್ತೆ. ಸೊ ಅಧಿಸೂಚನೆ ಆದಮೇಲೂ ಕೂಡ ಪರೀಕ್ಷೆ ಪಾರದರ್ಶಕವಾಗಿ ತುಂಬ ಚೆನ್ನಾಗಿ ನಡೀಲಿಲ್ಲ ಅಂತಂದರೆ, ಕಷ್ಟಪಟ್ಟು 6-7 ವರ್ಷದಿಂದ ಪ್ರಯತ್ನಪಟ್ಟು ಅಭ್ಯಾಸ ಮಾಡಿದಂಥ ಅಭ್ಯರ್ಥಿಗಳಿಗೆ ಇದರಲ್ಲಿ ತೊಂದರೆ ಆದರೆ ಅವರು ಅಗೇನ್ ಮತ್ತೆ 4-5 ವರ್ಷ ನೋಟಿಫಿಕೇಷನ್ಗೋಸ್ಕರ ಕಾಯಬೇಕಾಗುತ್ತೆ. ಸೊ ಅದರಲ್ಲೂ ಈ ಬಾರಿ ವಯೋಮಿತಿ ಸಡಿಲಿಕೆಯನ್ನು KPSC ನೀಡಿತ್ತು ಒಂದು ಬಾರಿಗೆ. ಸೊ ಅದು ಕೂಡ ತುಂಬ ಜನರಿಗೆ ಅನುಕೂಲ ಆಗಿತ್ತು. ಬಟ್ ಆ ಅನುಕೂಲವನ್ನು ಬಳಸ್ಕೊಂಡು ನಾವು ಏನಾದರೂ ಒಂದು ಸಾಧನೆಯನ್ನು ಮಾಡೋಣ ಅಂತ ಹೊರಟಿರೋರಿಗೆ ಪ್ರಶ್ನೆ ಪತ್ರಿಕೆಯ ಮೂಲಕ ಇಲ್ಲಿ ಒಂದು ದೊಡ್ಡ ಹೊಡೆತ ಆಯಿತು. ಸೊ ಈ ಎಲ್ಲ ವಿಷಯಗಳನ್ನು ಪರಿಗಣಿಸಿ ಈಗ ಇಲ್ಲಿ ಹೋರಾಟ ನಡೀತಾ ಇದೆ. ಇದಕ್ಕೆ ನಿಮ್ಮ ಬೆಂಬಲ ಖಂಡಿತವಾಗಿಯೂ ಇದೆ. ಆಲ್ಮೋಸ್ಟು ತುಂಬ ಜನ ತಮ್ಮ ಏನು ಅಂತಂದರೆ ತಮ್ಮ ಲಿಮಿಟ್ಗೂ ಮೀರಿ ಸಹಾಯ ಮಾಡಿದ್ದೀರ, ತಮ್ಮ ಮಿತಿಯನ್ನು ದಾಟಿ ಅಂಥವರೆಲ್ಲರಿಗೂ ಕೂಡ ಧನ್ಯವಾದಗಳು. ಸೊ ಅಗೇನ್ ಯಾರ್ಯಾರೆಲ್ಲ ನಿಮ್ಮ ಕೈಲಾದಷ್ಟು ಸಹಾಯ ಮಾಡೋರಿದ್ದರೆ ಮಾಡಿ. ಖಂಡಿತವಾಗಿ ಇದೊಂದು ಒಳ್ಳೆಯ ಹಿತಾಸಕ್ತಿ ಇದೆ, ಒಳ್ಳೆಯ ಉದ್ದೇಶ ಇದೆ, ಯಾವುದೇ ವೈಯಕ್ತಿಕ ಹಿತ ಸಾಧನೆ ಅಥವಾ ಇನ್ನೇನೂ ಇಲ್ಲ. ಸಾಧ್ಯವಾದಷ್ಟು ನೀವು ಈ ವಿಚಾರದಲ್ಲಿ ತಂಡವನ್ನು ಬೆಂಬಲಿಸಿ ಅಂತ ಹೇಳ್ತಾ ಧನ್ಯವಾದಗಳು.